ನಮಸ್ಕಾರ. ಬನ್ನಿ, ಇವತ್ತು ನಾವು ಕುಂಡಲಿನಿ ಯೋಗದ ತತ್ವ ಮತ್ತು ಅದರ ಅಭ್ಯಾಸದ ಆಳಕ್ಕೆ ಇಳಿಯೋಣ. ಇದು ನಮ್ಮೆಲ್ಲರೊಳಗಿರೋ ಒಂದು ಅಗಾಧವಾದ ಶಕ್ತಿಯನ್ನು ಜಾಗೃತಗೊಳಿಸುವ ದಾರಿ ಅಂತಾರ. ಹಾಗಿದ್ರೆ ಈ ಶಕ್ತಿಯ ಮಾರ್ಗದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ ಬನ್ನಿ. ಈ ಇಡೀ ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಇದನ್ನ ಒಂದು ಐದು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಮೊದಲು ಜಾಗೃತಿಯ ಕರೆ, ಅಂದ್ರೆ ಈ ಪಯಣ ಯಾಕೆ ಶುರುವಾಗ್ಬೇಕು ಅನ್ನೋದು. ಆಮೇಲೆ ಗುರುವಿನ ಮಹತ್ವ, ದೇಹ ಮತ್ತು ಮನಸ್ಸಿನ ಸಿದ್ಧತೆ, ಪರಿವರ್ತನೆಗೆ ಬೇಕಾದ ಸಾಧನಗಳು ಮತ್ತು ಕೊನೆಯದಾಗಿ ಮುಕ್ತಿಯ ಮಾರ್ಗ. ಹಾಗಿದ್ರೆ ಈ ಕುಂಡಲಿನಿ ಯೋಗ ಅನ್ನುವಂಥದ್ದು ಮೂಲತಃ ಯಾವ ಸಮಸ್ಯೆಗೆ ಉತ್ತರ ಕೊಡೋಕೆ ಪ್ರಯತ್ನಿಸುತ್ತೆ? ಈ ಗ್ರಂಥ ಹೇಳೋ ಪ್ರಕಾರ ನಮ್ಮ ಆಧ್ಯಾತ್ಮಿಕ ಹುಡುಕಾಟ ಶುರುವಾಗೋದೇ ನಮ್ಮ ದೈನಂದಿನ ಜೀವನದಲ್ಲಿನ ಒಂದು ರೀತಿಯ ಅತೃಪ್ತಿಯಿಂದ. ಈ ಪ್ರಶ್ನೆಯನ್ನೊಮ್ಮೆ ಗಮನಿಸಿ, ಎಷ್ಟು ಶಕ್ತಿಯುತವಾಗಿದೆ ಅಲ್ವಾ? ಇದು ನಮ್ಮ ತಾತ್ವಿಕ ಹುಡುಕಾಟಕ್ಕೆ ಒಂದು ಆರಂಭಿಕ ಬಿಂದು. ಅಂದ್ರೆ ಈ ಲೌಕಿಕ ಜೀವನದ ಪುನರಾವರ್ತನೆಯ ಚಕ್ರದ ಬಗ್ಗೆ ಒಂದು ಆಳವಾದ ಬೇಸರ. ಇದಕ್ಕಿಂತ ಮಿಗಿಲಾದದ್ದು ಏನಾದ್ರೂ ಇದೆಯಾ ಅಂತ ನಮ್ಮನ್ನು ನಾವು ಕೇಳಿಕೊಳ್ಳುವಂತೆ ಮಾಡುತ್ತೆ. ಸಂಪ್ರದಾಯದ ಪ್ರಕಾರ ನಾವು ಬದುಕ್ತಿರುವ ಈ ಸ್ಥಿತಿ ಇದೆಯಲ್ಲ, ಇದು ಒಂದು ರೀತಿ ಭ್ರಮೆ ಅಥವಾ ಮಾಯೆ ಅಂತ ಕರೀತಾರೆ. ಈ ಭ್ರಮೆಯಿಂದ ಹೊರಬಂದು ನಮ್ಮ ನಿಜವಾದ ಸ್ವರೂಪ ಏನು ಅಂತ ಅರಿತುಕೊಳ್ಳೋಕೆ ಯೋಗ ಒಂದು ಜಾಗೃತಿಯ ಮಾರ್ಗವಾಗಿ ನಿಲ್ಲುತ್ತೆ. ಸರಿ, ಈಗ ನಮ್ಮ ಪಯಣದ ಮುಂದಿನ ಮತ್ತು ಅತಿ ಮುಖ್ಯವಾದ ಹಂತಕ್ಕೆ ಬರೋಣ. ಅದೇ ಗುರುವಿನ ಮಹತ್ವ. ಈ ಗ್ರಂಥದಲ್ಲಿ ಆಧ್ಯಾತ್ಮಿಕ ಗುರುವಿನ ಅವಶ್ಯಕತೆಯನ್ನು ಮತ್ತೆ ಮತ್ತೆ ಒತ್ತಿ ಹೇಳಲಾಗಿದೆ. ಯೋಚನೆ ಮಾಡಿ, ಇಂಥ ಒಂದು ಕಠಿಣ ಆಧ್ಯಾತ್ಮಿಕ ಹಾದಿಯಲ್ಲಿ ಒಬ್ರೇ ಸಾಗೋಕೆ ಸಾಧ್ಯನಾ? ಈ ಪ್ರಶ್ನೆಗೆ ಗ್ರಂಥ ಕೊಡೋ ಉತ್ತರ ತುಂಬಾನೇ ಸ್ಪಷ್ಟವಾಗಿದೆ. ಮಾರ್ಗದರ್ಶನವಿಲ್ಲದೆ ಈ ದಾರಿಯಲ್ಲಿ ನಡೆಯೋದು ಬಹುತೇಕ ಅಸಾಧ್ಯ ಅಂತ ಈ ಗ್ರಂಥ ಹೇಳುತ್ತೆ. ನೋಡಿ, ಇಲ್ಲಿ ಗುರು ಅಂದ್ರೆ ಕೇವಲ ಒಬ್ಬ ಶಿಕ್ಷಕರಲ್ಲ, ಅವರನ್ನ ಸಾಕ್ಷಾತ್ ಪರಮಸತ್ಯವಾದ ಬ್ರಹ್ಮನ ಸ್ವರೂಪ ಅಂತಾನೆ ನೋಡ್ಲಾಗುತ್ತೆ. ಅವರು ದೈವಿಕ ಮಾರ್ಗದರ್ಶಕರು, ಆಧ್ಯಾತ್ಮಿಕ ಶಕ್ತಿ ಮತ್ತು ಕರುಣೆಯನ್ನ ಶಿಷ್ಯನಿಗೆ ಹರಿಸುವ ಒಂದು ಮಾಧ್ಯಮ. ಅವರ ಇರುವಿಕೆಯೇ ಒಂದು ದೊಡ್ಡ ಪ್ರೇರಣೆ. ಈ ಶಕ್ತಿ ಸಂಚಾರ ಅನ್ನೋ ಪರಿಕಲ್ಪನೆ ಗುರುವಿನ ವಿಶಿಷ್ಟ ಪಾತ್ರವನ್ನ ಇನ್ನೂ ಚೆನ್ನಾಗಿ ವಿವರಿಸುತ್ತೆ. ಇದು ಕೇವಲ ಮಾತುಗಳಲ್ಲಿ ಜ್ಞಾನವನ್ನ ವರ್ಗಾಯಿಸೋದಲ್ಲ, ಬದಲಾಗಿ ಶಕ್ತಿಯನ್ನೇ ನೇರವಾಗಿ ಪ್ರಸಾರ ಮಾಡೋದು. ಗುರು ಈ ಶಕ್ತಿ ಸಂಚಾರವನ್ನ ಮೂರು ವಿಧಾನಗಳಲ್ಲಿ ಮಾಡಬಹುದು ಅಂತಾರೆ. ಸ್ಪರ್ಶ ಅಂದ್ರೆ ದೈಹಿಕ ಸಂಪರ್ಕದ ಮೂಲಕ, ದರ್ಶನ ಅಂದ್ರೆ ಕೇವಲ ಒಂದು ನೋಟದ ಮೂಲಕ, ಮತ್ತು ಸಂಕಲ್ಪ ಅಂದ್ರೆ ತಮ್ಮ ಇಚ್ಛಾಶಕ್ತಿಯಿಂದಲೇ ಶಿಷ್ಯನಲ್ಲಿರುವ ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸೋದು. ಪ್ರತಿಯೊಂದು ಒಂದಕ್ಕಿಂತ ಒಂದು ಹೆಚ್ಚು ಸೂಕ್ಷ್ಮವಾದ ಹಂತ.
ಯೋಗಾಭ್ಯಾಸ ಶುರು ಮಾಡೋಕ್ಕೆ ಮುಂಚೆ ಸಾಧಕನ ದೇಹ ಮತ್ತು ಮನಸ್ಸು ಶುದ್ಧವಾಗಿರ್ಬೇಕು. ಯೋಚನೆ ನೋಡಿ, ನಮ್ಮ ದೇಹ ಒಂದು ಪಾತ್ರೆಯ ಹಾಗೆ. ಆ ದೈವಿಕ ಶಕ್ತಿಯನ್ನ ತುಂಬಿಕೊಳ್ಳೋಕೆ ಮೊದಲು ಪಾತ್ರೆ ಸಿದ್ಧವಾಗಿರ್ಬೇಕಲ್ವಾ? ಈ ಸಿದ್ಧತೆಯಲ್ಲಿ ಆಹಾರದ ಪಾತ್ರ ತುಂಬಾನೇ ದೊಡ್ಡದು. ಆಹಾರ ಶುದ್ಧೌ ಸತ್ವಶುದ್ಧಿ ಅಂತ ಒಂದು ಮಾತಿದೆ. ಅಂದ್ರೆ ನಾವು ಸೇವಿಸೋ ಆಹಾರಕ್ಕೂ ನಮ್ಮ ಮನಸ್ಸಿನ ಸ್ಥಿತಿಗೂ ನೇರವಾದ ಸಂಬಂಧವಿದೆ. ಹಾಗಾಗಿಯೇ ಆಹಾರದ ಆಯ್ಕೆ ಬಹಳ ಮುಖ್ಯವಾಗುತ್ತೆ. ಇಲ್ಲಿ ಸಾತ್ವಿಕ ಅಂದ್ರೆ ಶುದ್ಧ ಆಹಾರದ ಪರಿಕಲ್ಪನೆ ಮುಖ್ಯವಾಗುತ್ತೆ. ಹಾಲು, ಹಣ್ಣುಗಳು, ಧಾನ್ಯಗಳಂತಹ ಆಹಾರಗಳು ಅಭ್ಯಾಸಕ್ಕೆ ಸಹಾಯ ಮಾಡಿದ್ರೆ ಮನಸ್ಸನ್ನ ಚಂಚಲ ಮಾಡೋ, ಅಭ್ಯಾಸಕ್ಕೆ ಅಡ್ಡಿಪಡಿಸೋ ಆಹಾರಗಳನ್ನ ತ್ಯಜಿಸಬೇಕು ಅಂತ ಗ್ರಂಥ ಹೇಳುತ್ತೆ. ಆಹಾರದಷ್ಟೇ ಮುಖ್ಯವಾದದ್ದು ನಾವು ಅಭ್ಯಾಸ ಮಾಡುವ ಜಾಗ. ಸುತ್ತಮುತ್ತಲಿನ ವಾತಾವರಣ ಕೂಡ ನಮ್ಮ ಸಾಧನೆ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಅದಕ್ಕೆ ಈ ಗ್ರಂಥವು ಏಕಾಂತವಾದ, ಪ್ರಶಾಂತವಾದ, ಅನುಕೂಲಕರವಾದ ಸ್ಥಳವನ್ನು ಶಿಫಾರಸು ಮಾಡುತ್ತೆ. ಸರಿ, ಈಗ ದೇಹ ಮತ್ತು ಮನಸ್ಸು ಸಿದ್ಧವಾಗಿದೆ ಅಂದ್ಕೊಳ್ಳೋಣ. ಹಾಗಿದ್ರೆ ಮುಂದೆ ಕುಂಡಲಿನಿ ಯೋಗದಲ್ಲಿ ನಮ್ಮ ದೇಹದಲ್ಲಿರೋ ಸೂಕ್ಷ್ಮ ಶಕ್ತಿಗಳನ್ನ ನಿಯಂತ್ರಿಸಿ ಸರಿಯಾದ ದಾರಿಯಲ್ಲಿ ನಡೆಸೋಕೆ ಬಳಸುವ ಕೆಲವು ಪ್ರಮುಖ ತಂತ್ರಗಳನ್ನ ಈಗ ನೋಡೋಣ. ಇದರಲ್ಲಿ ಅತ್ಯಂತ ಮುಖ್ಯವಾದದ್ದು ಪ್ರಾಣಾಯಾಮ. ಇದು ಕೇವಲ ಉಸಿರಾಟದ ವ್ಯಾಯಾಮ ಅಷ್ಟೇ ಅಲ್ಲ. ಇದು ನಮ್ಮಲ್ಲಿರೋ ಜೀವಶಕ್ತಿಯಾದ ಪ್ರಾಣವನ್ನ ನಿಯಂತ್ರಿಸುವ ಮತ್ತು ವಿಸ್ತರಿಸುವ ಒಂದು ಅದ್ಭುತವಾದ ತಂತ್ರ. আচ্ছা, এই প্রাণশক্তি আমাদের শরীরে কিভাবে চলে? এটা বুঝতে গেলে আমাদের নাড়ি সম্পর্কে জানতে হবে। এই নাড়িগুলোকে আমাদের সূক্ষ্ম শরীরের শক্তির তার বা ওয়ারিং বলা যেতে পারে। ಸಾವಿರಾರು ನಾಡಿಗಳಲ್ಲಿ ಇಡ ಮತ್ತು ಪಿಂಗಳ ಅನ್ನೋ ಎರಡು ನಾಡಿಗಳು ತುಂಬಾನೇ ಮುಖ್ಯ. ಇಡ ನಮ್ಮ ದೇಹದ ಚಂದ್ರಶಕ್ತಿಯನ್ನ, ಅಂದ್ರೆ ತಂಪು ಶಕ್ತಿಯನ್ನ, ಮತ್ತು ಪಿಂಗಳ ಸೂರ್ಯಶಕ್ತಿಯನ್ನ, ಅಂದ್ರೆ ಉಷ್ಣಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಇವೆರಡನ್ನೂ ಸಮತೋಲನಕ್ಕೆ ತರುವುದೇ ಮುಖ್ಯ ಗುರಿ, ಯಾಕಂದ್ರೆ ಆಗಲೇ ಕೇಂದ್ರ ನಾಡಿಯಾದ ಸುಷುಮ್ನ ತೆರೆದುಕೊಳ್ಳುತ್ತೆ. ಹಾಗಾಗಿ ನಾವು ಕೇಳುವ ಆಸನ, ಬಂಧ, ಮುದ್ರೆಗಳಂತಹ ಬೇರೆ ಬೇರೆ ಅಭ್ಯಾಸಗಳು ಕೇವಲ ದೈಹಿಕ ವ್ಯಾಯಾಮಗಳಲ್ಲ. ಅವುಗಳೆಲ್ಲದರ ಮುಖ್ಯ ಉದ್ದೇಶ ನಮ್ಮ ನಾಡಿಗಳನ್ನು ಶುದ್ಧೀಕರಿಸಿ, ಪ್ರಾಣಶಕ್ತಿಯ ಮೇಲೆ ಹಿಡಿತ ಸಾಧಿಸಿ ನಮ್ಮ ಸೂಕ್ಷ್ಮ ದೇಹವನ್ನ ಶಕ್ತಿಯ ಅಂತಿಮ ಆರೋಹಣಕ್ಕೆ ಸಿದ್ಧಪಡಿಸುವುದು. ಈಗ ನಾವು ಈ ಪಯಣದ ಅಂತಿಮ ಮತ್ತು ಅತ್ಯಂತ ಗೂಢವಾದ ಹಂತಕ್ಕೆ ಬಂದಿದ್ದೇವೆ. ಕುಂಡಲಿನಿ ಯೋಗದ ಅಂತಿಮ ಗುರಿಯೇನು? ಅದು ನಮ್ಮಲ್ಲಿ ಅಡಗಿರುವ, ಸುಪ್ತವಾಗಿರುವ ಆಧ್ಯಾತ್ಮಿಕ ಶಕ್ತಿಯನ್ನ ಜಾಗೃತಗೊಳಿಸಿ ಒಂದು ಉನ್ನತ ಪ್ರಜ್ಞೆಯ ಸ್ಥಿತಿಯನ್ನ ತಲುಪುವುದು. ಹಾಗಿದ್ರೆ ಈ ಕುಂಡಲಿನಿ ಅಂದ್ರೆ ಏನು? ಇದು ನಮ್ಮೆಲ್ಲರಲ್ಲೂ ಇರುವ ಒಂದು ಅಗಾಧವಾದ ಆದಿಸ್ವರೂಪದ ಬ್ರಹ್ಮಾಂಡದ ಶಕ್ತಿ.
ಇದನ್ನ ಒಂದು ಸುರುಳಿ ಸುತ್ತಿದ ಹಾವಿಗೆ ಹೋಲಿಸಲಾಗಿದೆ. ಇದು ನಮ್ಮ ಬೆನ್ನು ಮೂಳೆಯ ತಳದಲ್ಲಿ ಮೂಲಾಧಾರ ಚಕ್ರದಲ್ಲಿ ಸುಪ್ತವಾಗಿ ಮಲಗಿರುತ್ತೆ ಅಂತಾರೆ. ಈ ಯೋಗದ ಸಂಪೂರ್ಣ ಗುರಿಯೇ ಈ ಮಲಗಿರುವ ಶಕ್ತಿಯನ್ನ ಎಬ್ಬಿಸಿ ಅದನ್ನ ಕೇಂದ್ರ ನಾಡಿಯಾದ ಸುಷುಮ್ನಾದ ಮೂಲಕ ಮೇಲಕ್ಕೆ ಕೊಂಡೊಯ್ಯುವುದು. ಈ ಶಕ್ತಿ ಮೇಲೇರುವಾಗ ದಾರಿಯಲ್ಲಿರುವ ಒಂದೊಂದು ಶಕ್ತಿ ಕೇಂದ್ರಗಳನ್ನ, ಅಂದ್ರೆ ಚಕ್ರಗಳನ್ನ ಭೇದಿಸಿತಾ ಸಾಗುತ್ತೆ. ಆಗ ನಮ್ಮ ಪ್ರಜ್ಞೆಯಲ್ಲಿ ಅದ್ಭುತವಾದ ಬದಲಾವಣೆಗಳಾಗ್ತವೆ. ಅಷ್ಟೇ ಅಲ್ಲ, ಸಿದ್ಧಿಗಳು ಅಂತ ಕರೆಯಲ್ಪಡುವ ಅಸಾಧಾರಣ ಶಕ್ತಿಗಳೂ ಪ್ರಾಪ್ತಿಯಾಗಬಹುದು ಅಂತ ಗ್ರಂಥ ಹೇಳುತ್ತೆ. ಈ ಪಯಣದ ಶಿಖರದಲ್ಲಿ ಏನಾಗುತ್ತೆ? ಈ ಉಲ್ಲೇಖ ಅದನ್ನೇ ವಿವರಿಸುತ್ತೆ. ಇದನ್ನ ನಿರ್ವಿಕಲ್ಪ ಸಮಾಧಿ ಅಂತಾರೆ. ಇದು ನಾನು, ನೀನು, ವಿಷಯವಸ್ತುವನ್ನು ಯಾವ ಭೇದವೂ ಇಲ್ಲದ ಸ್ಥಿತಿ. ಎಲ್ಲವೂ ಒಂದೇ ಅನ್ನೋ ಸಂಪೂರ್ಣ ಅರಿವಿನ ಪರಿಪೂರ್ಣ ಏಕತೆಯ ಸ್ಥಿತಿ. ಈ ಅನುಭವವೇ ಮುಕ್ತಿ. ಅಂದ್ರೆ ಜನನ ಮರಣ ಚಕ್ರದಿಂದ ಸಂಪೂರ್ಣ ಬಿಡುಗಡೆ. ಇಲ್ಲಿ ಕಾಣ್ತಿರುವ ಒಂದು ಅನ್ನೋ ಸಂಖ್ಯೆ ಅದನ್ನೇ ಸಂಕೇತಿಸುತ್ತೆ. ಎಲ್ಲಾ ಭೇದಗಳನ್ನು ಮೀರಿ ಆ ಒಂದೇ ಒಂದು ಅದ್ವೈತ ಸತ್ಯದೊಂದಿಗೆ ಒಂದಾಗೋದು.
ಹಾಗಿದ್ರೆ ಈ ಗ್ರಂಥವು ನಮ್ಮೊಳಗಿನ ದೈವಿಕ ಸಾಮರ್ಥ್ಯವನ್ನ ಹೊರತರಲು ಒಂದು ದಾರಿಯನ್ನ ತೋರಿಸುತ್ತೆ. ಇದು ನಮ್ಮೆಲ್ಲರನ್ನೂ ಒಂದು ಆಳವಾದ ಪ್ರಶ್ನೆಯೊಂದಿಗೆ ಬಿಡುತ್ತೆ. ಹಾಗಾದ್ರೆ ನಮ್ಮೆಲ್ಲರ ಒಳಗೆ ಯಾವ ಅಗಾಧವಾದ ಶಕ್ತಿ ಸುಪ್ತವಾಗಿ ಅಡಗಿದೆ? ಇದ್ರ ಬಗ್ಗೆ ಯೋಚಿಸೋಣ.